ಅದ್ದೂರಿಯಿಂದ ಪ್ರತಿಷ್ಠಾಪನೆಗೊಂಡ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರ ಹಾಗೂ ಮಾಜಿ ಶಾಸಕ ಶಿರೂರು ವೀರಭದ್ರಪ್ಪ ಮೂರ್ತಿ. ಕುಕನೂರು ತಾಲೂಕಿನ ಆಡೂರು ಗ್ರಾಮದಲ್ಲಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಹಾಗೂ ಮಾಜಿ ಶಾಸಕ ಶಿರೂರು ವೀರಭದ್ರಪ್ಪ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ.ಬ್ರ. 108 ಬಸಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಧರ ಮುರುಡಿ ಹಿರೇಮಠ ಯಲಬುರ್ಗಾ ಇವರು ವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದವರು ಮಾಜಿ ಸಚಿವರಾದ ಹಾಲಪ್ಪ ಆಚಾರ್. ಈ ಕಾರ್ಯಕ್ರಮಕ್ಕೆ ಯಲಬುರ್ಗಾ ತಾಲೂಕಿನ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಶಿರೂರು ವೀರಭದ್ರಪ್ಪನವರು ಹೋರಾಟದ ಗುಣದವರು ಎನ್ನುತ್ತಾ ಪ್ರಾಮಾಣಿಕತೆಯ ಬಗ್ಗೆ ಗುಣಗಾನ ಮಾಡಿದರು. ಪುಣ್ಯ ಪುರುಷರನ್ನು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತ ಮಾಡಬಾರದು, ಅವರು ಜನಾಂಗದ ಆಸ್ತಿ ಎಂದು ಹೇಳಿದರು. ಆ ಸಂದರ್ಭದಲ್ಲಿ ಸಾಮಾನ್ಯ ರೈತ ಕುಟುಂಬ ಒಂದರಲ್ಲಿ ಹುಟ್ಟಿದ ಶಿರೂರು ವೀರಭದ್ರಪ್ಪನವರು ಹೋರಾಟದ ಕಿಚ್ಚು, ಗಾಂಧಿ ತತ್ವದ ಬಗ್ಗೆ ಅಪಾರವಾದ ನಂಬಿಕೆಯನ್ನು ಹೊಂದಿದ್ದರು. ಜೀವನವೇ ಶಾಶ್ವತವಲ್ಲ, ಇನ್ನು ಅಧಿಕಾರ ಎಲ್ಲಿ ಶಾಶ್ವತ ಎಂದರು. ಇದೇ ವೇಳೆಯಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಹನುಮಂತ ರೆಡ್ಡಿ ಶಿರೂರ್ ಅವರು ಮಾನ್ಯ ಶಾಸಕರ ಮುಂದೆ ಬೇಡಿಕೆ ಇಟ್ಟರು. ಕುಕನೂರು ಪಟ್ಟಣದಲ್ಲಿ ಶಿರೂರು ವೀರಭದ್ರಪ್ಪನವರ ಮೂರ್ತಿ ಮಾಡಬೇಕು ಎಂದು ಬೇಡಿಕೆಯನ್ನು ಮಂಡಿಸಿ ತಾಲೂಕಿನ ಶಾಸಕರು ಖಂಡಿತವಾಗಿಯೂ ಮೂರ್ತಿಯನ್ನು ಮಾಡಿಕೊಡುತ್ತೇನೆ, ಅದನ್ನು ಎಲ್ಲ ರೀತಿಯ ಸರ್ಕಾರಿ ದಾಖಲೆಗಳನ್ನು ಒಳಗೊಂಡಂತೆ ಮಾಡುತ್ತೇನೆ ಎಂದರು, ಮಾತು ನೀಡಿದರು. ಈ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಮಾಜಿ ಸಚಿವರಾದ ಶ್ರೀ ಹಾಲಪ್ಪ ಆಚಾರ್ ಅವರು ಮಾತನಾಡಿ, ಮೌಲ್ಯಗಳು ಮತ್ತು ಆದರ್ಶ ವ್ಯಕ್ತಿತ್ವ ಮನುಷ್ಯನನ್ನು ಬಹಳ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ ಎಂದು ಹೇಳಿದರು. ಇದೇ ವೇಳೆ ನನ್ನ ರಾಜಕಾರಣಕ್ಕೆ ಶಿರೂರು ವೀರಭದ್ರಪ್ಪರವರು ಬಹಳ ದೊಡ್ಡ ಪ್ರೇರಣೆ ಎಂದರು. ಹಾಗೂ ಶಿರೂರು ವೀರಭದ್ರಪ್ಪನವರು ಸಹಕಾರಕ್ಕೆ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳನ್ನು ಶಿರೂರು ವೀರಭದ್ರಪ್ಪನವರು ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದರು. ಇನ್ನು ಹಲವಾರು ವಿಷಯಗಳನ್ನು ಒಳಗೊಂಡಂತೆ ಅವರ ಮಾತನ್ನು ಮುಗಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಿರೂರು ವೀರಭದ್ರಪ್ಪನವರ ಪುತ್ರ ಡಾಕ್ಟರ್ BV ಶಿರೂರುರವರು ಅವರ ತಂದೆಯೊಂದಿಗಿನ ಒಡನಾಟ, ಅವರ ಹೋರಾಟದ ಸ್ಫೂರ್ತಿ, ಅವರು ಅನುಭವಿಸಿದಂತ ಅನುಭವಗಳು, ಕಷ್ಟಗಳ ಬಗ್ಗೆ ಬಹಳ ವಿವರವಾಗಿ ತಿಳಿಸಿಕೊಟ್ಟರು. ಈ ವೇಳೆ ನನ್ನ ತಂದೆಯ ಮೂರ್ತಿ ನೋಡುತ್ತಿರುವುದು ನನ್ನ ಪೂರ್ವಜನ್ಮದ ಪುಣ್ಯ, ಇದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ಧನ್ಯವಾದಗಳು ಎಂದು ಹೇಳಿದರು. ವರದಿಗಾರರು ಮಂಜುನಾಥ ದೊಡ್ಡಮನಿ, Chanakya express news bureau, Kukanur.
Irudi Hiremath, Yelburga. ಹಾಗೂ ಈ ಒಂದು ಮೂರ್ತಿ ಅನಾವರಣ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಹಾಲಪ್ಪ ಬಸಪ್ಪ ಆಚಾರ್ ಅವರು ಹಾಗೂ ಮಾನ್ಯ ಶ್ರೀ ಬಸವರಾಜ್ ರಾಯರೆಡ್ಡಿ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಇವರೊಂದು ಈ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದು, ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಹನುಮಂತ ರೆಡ್ಡಿ ಶೀರು, ಅಖಿಲ ಗೋವಾ ಮಹಾಕನ್ನಡ ಸಂಘ ಹಾಗೂ ಬಿಚೋಲಿಯಂ ಕರ್ಮಭೂಮಿ ಕನ್ನಡ ಸಂಘ ಅಧ್ಯಕ್ಷರು, ಗೋವಾ.